ನಮಸ್ಕಾರ ಸರ್.
ನಮಸ್ಕಾರ.
ನಾವಿವತ್ತು ಯರಗಟ್ಟಿ ತಾಲೂಕು
ಯರಗಟ್ಟಿ ತಾಲೂಕು.
ಕುಡ್ಬಿಶು
ಕಡಬಿ ಶಿವಾಪುರ ಅನ್ನುವಂಥ ಒಂದು ಗ್ರಾಮನಾಗ ಇದೀವಿ. ಇಲ್ಲಿ ಸರ್ ನಿಮ್ಮ ಹೆಸರು ಸರ್?
ರಾಜೇಂದ್ರ ಮಲ್ಲಪ್ಪ ಬೇವಿನಕಟ್ಟಿ.
ರಾಜೇಂದ್ರ ಮಲ್ಲಪ್ಪ ಬೇವಿನಕಟ್ಟಿಯವರ ಒಂದು ಕಬ್ಬಿನ ತೋಟದಾಗ ಅದೀವಿ. ಸೊ ಕಬ್ಬಿನ ಪ್ಲಾಟ್ ಸರ್ ನಿಮ್ದೀಗ ಹೆಂಗೈತಿ, ಯಾವ ಟೈಪ್ ಐತಿ, ಏನು ಯೂಸ್ ಮಾಡಿರಿ? ಪ್ಲಸ್ ನಾವು 15 ದಿವಸ ಹಿಂದೆ ನಿಮ್ಗೆ ಭೇಟಾಗಿದ್ವಿ. ಸೊ ಅವಾಗ ಪ್ಲಾಟ್ ಯಾವ ರೀತಿ ಇತ್ತು, ನೀವು ಬಿಟ್ಟ ಮೇಲೆ ಈಗ ಪ್ಲಾಟ್ ಯಾವ ರೀತಿ ಐತೆ ಅನ್ನೋದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿರಿ ಸರ್ ನೀವು.
8 ದಿವಸದಿಂದ
ಈಗ 8 ದಿವಸದಿಂದ ಬಿಟ್ಟಿದ್ದು ರೀ ಇದನ್ನು ರೀ.
ಯಾವ್ದಾವ್ದು ಬಿಟ್ರಿ ಸರ್?
ನೇಸರ್ ಮ್ಯಾಜಿಕ್ಕು ಪೋಷಕ.
ಪೋಷಕ.
ಸೊ ನೇಸರ್ ಮ್ಯಾಜಿಕ್ಕು ಪೋಷಕು 8 ದಿವಸದಿಂದ ಬಿಟ್ಟಿದ್ರಿ.
ಹಾಂ, ಡ್ರೆಂಚ್ ಮಾಡಿದ್ರಿ.
ಡ್ರೆಂಚ್ ಮಾಡಿದ್ದು ರೀ.
ಮರಿ ಸಂಬಂಧ ರೀ, ಮರಿ ಇದ್ದಿದ್ದಿಲ್ಲ ಅವ್ರಿಗೆ, ಬೇರೆ ಇನ್ನೂ ಮರಿ ಹೆಚ್ಚಬೇಕಾಗಿತ್ತು ಅವರಿಗೆ.
ಹಾಂ ರೀ.
ಹೆಚ್ಚು
2 ತಿಂಗಳದ ಸರ್ ಇದು ಕಬ್ಬಿಗೆ?
ಈಗ 7.5 ಈಗ 7 ತಿಂಗಳು ಅದು ಆತು ರೀ.
7 ತಿಂಗಳು.
7 ತಿಂಗಳ ಕಬ್ಬು ಐತಿ.
ಓಕೆ.
ಜನವರಿ 15ಕ್ಕೆ ಹಾಕ್ತೀವಿ ಅಂತ ಹೇಳಿ
7 ತಿಂಗಳ ಕಬ್ಬಿಗೆ ನೀವು ಚಾಲೆಂಜ್ ಏನು ಹಾಕಿದ್ರಿ ಸರ್ ನಮಗ್ರಿ?
ಒಂದೊಂದು ಮರಿ ಕೊಡಂದಿರ ಅವ್ರು, ಒಂದು ಗಡ್ಡಿಗೆ ಒಂದು ಮರಿ ಬಂದ್ರೆ ಸಾಕಂದಿರ.
ಹಾಂ ರೀ,
ಹಾಂ.
ಈಗ
ಈಗ ನೀವು ಪ್ಲಾಟ್ ನೋಡಿ ಏನು ಹೇಳ್ತೀರಿ ಸಾಹೇಬ್ರ?
ಹೇಳ್ರಿ ಸರ್.
ಸಾಹೇಬ್ರ. ಈಗ ನಾವು ನೋಡಾಕಲ್ಲಿ 2-3 ಮುರಿಗಳಂತೂ ಬರತ್ತಾವ್ರಿ ಸರ.
ಬರತ್ತವ ರೀ.
2-3 ಮರಿಗಳು ಬರತ್ತಾವ.
ಹಾಂ ರೀ.
ಒಂದೊಂದು ತವದಲ್ಲಿ ಇಲ್ಲೇ ನಿಮಗೆ ತೋರಿಸ್ಬೋದು ಸರ.
4 5 ಅದಾವ್ರಿ, ಅಲ್ಲಿ ಅದಾವ್ರಿ.
ಅಂತಂದೆಲ್ಲ ನಾಲ್ಕು ಅದಾವ ರೀ.
ಒಂದೊಂದು ತವದಲ್ಲಿ 4 5 ಬಂದಾವ್ರಿ
ಎಲ್ಲೆಲ್ಲಿ ಬಂದಾವ ಸ್ವಲ್ಪ ತೋರಿಸ್ತೀರಿ ಸರ್?
ಅಲ್ಲಿ ತೋರಿಸ್ರಿ, ಅಲ್ಲಿ ಏನು ಸರ್ ಸರ್
ಸರ್. ಇಲ್ಲಿ ಇಲ್ಲಿದ ನೋಡಿ ಸರ್, ಅದ 1 ರೀ,
ಹ್ಞೂ
ಈ ಕಡೆ ಹಿಡ್ದಾರ.
2 3 4 ರೀ.
ಹ್ಞೂ ಹ್ಞೂ ಹಾಂ ರೀ.
ಇಲ್ಲಿ ನೋಡ್ರಿ ಸರ, ಇದು ಒಂದು ಗಡ್ಡೆ ರೀ.
ಹಾಂ ರೀ.
1 2 3, ಇಲ್ಲೊಂದು ಐತಿ ಸರ.
ಐದು. ಹಾಂ ರೀ.
4 5 5
4 5 ಬಂದಾವ್ರಿ ಸರ.
5
5 ಬಂದವ್ರಿ.
ಹಾಂ,
ಮರಿ ಈ ಟೈಪ್ ಎಲ್ಲ ಕಡೆ.
ಇಲ್ಲಿ ಅದಾವಣ್ಣ ಎಲ್ಲ ಕಡೆ.
ಇಲ್ಲಿ ಐತಿ ನೋಡ್ರಿ ಸರ್, ಅದ 1 2 3 4 5 ಇಲ್ಲಿ ಅದಾವ್ರಿ ಸರ.
5 5 ಪ್ರತಿಯೊಂದು ಗಡ್ಡಿ
ಸೊ ನೀವು ಸ್ಟಾರ್ಟಿಂಗ್ ಬಂದಾಗ, ನಾವು ಪ್ಲಾಟಿಗೆ ಬಂದಾಗ ನಮ್ದು ನಿಮ್ದು ಸ್ವಲ್ಪ ಡಿಸ್ಕಷನ್ ಆಗಿತ್ತು. ಏನೇನು ಡಿಸ್ಕಷನ್ ಆಗಿತ್ತು ಹೇಳ್ರಿ ಸರ್?
ಮರಿ ಸಂಖ್ಯೆ ಇಲ್ಲ ಆಗಿತ್ತು, ಮರಿ ಕೊಡ್ಬೇಕಂತ ಹೇಳಿ ಆಗೈತೆ ರೀ ನಮಗೆ.
ಆಗೈತೆ ರೀ.
ನೀವೇನು ಹೇಳ್ತೀರಿ ಸ್ವಾಮಿಗಳ್ರಿ?
ಸರ, ನಾವು ಒಂದು ಕಬ್ಬಿಗೆ ಒಂದು ಮರಿಯಾರ ಕಂಪಲ್ಸರಿ ಬೇಕ್ರಿ ಅಂದ್ರೆ
ಮತ್ತು ಕೊಡ್
ಬೇಕು
ಇದನ್ನ ಪ್ರಾಡಕ್ಟ್ ಯೂಸ್ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿದ್ವಿ ಸರ್.
ಚಾಲೆಂಜ್ ಹಾಕಿರ್ರಿ ಅವ್ರು.
ಇವತ್ತು ಕರೆಕ್ಟ್ 8 ದಿವಸ ಆತ್ಬಿಟ್ಟ,
ಇವತ್ತಿಗೆ ಕರೆಕ್ಟ್ 7 ದಿನ ಆಯ್ತು ನೋಡ್ರಿ ಸರ್.
7 ದಿವ್ಸಕ್ಕೆ ನಿಮಗೆ ಮರಿ ಬಂದಾವ.
ಒಟ್ಟ ಕಾಣತಾವ್ರಿ ಸರ.
ಅದು ಇದೇನಪ್ಪ ಬೆಳವಣಿಗೆ ಇರೋ ಕಬ್ಬಲ್ಲಿ 7 ತಿಂಗಳ
ಒಂದೊಂದು
7 ತಿಂಗಳ
ಹಾಂ
7 ತಿಂಗಳು ರೀ.
ಕಬ್ಬು ರೀ, ದೊಡ್ಡ ಕಬ್ಬು.
ದೊಡ್ಡ ಕಬ್ಬು, ದೊಡ್ಡ ಕಬ್ಬಿಗೆ
ಜನವರಿ 15ಕ್ಕೆ ನಾವು ತುಳಿದಿದ್ದು ನೋಡ್ರಿ ಸರ್.
ಜನವರಿ 15 ದೊಡ್ಡ ಕಬ್ಬಿಗೆ ವಿಶೇಷ ಮರಿ ಹೊಡೆಯಂಗಿಲ್ಲ.
ಹಾಂ ಸರ್.
ಆದ್ರೂ ನಾವು ಚಾಲೆಂಜ್ ಮಾಡಿ ನಮ್ಮ ನೇಸರ್ ಮ್ಯಾಜಿಕ್ ಪೋಷಕು ನಿಮಗೆ ಕೊಟ್ಟ ಮರಿ ಹೊಡಿಸೇವಿ.
ಹಾಂ, ಒಟ್ಟು ಬಂದಾವ್ರಿ ಸರ್.
ಇದು ಹೆಂಗೇನು ಮಿಕ್ಸ್ ಮಾಡಿರಿ, ಎಟ್ಟೆಟ್ ಹಾಕಿರಿ ಸ್ವಲ್ಪ ಹೇಳ್ರಿ.
ಎಕರೆಕ ಇದ್ರೊಂದ ಇದು ಮಾಡ್ಯಾರ ಸರ್. ರಾತ್ರಿ ನೆನೆ ಇಟ್ಟು
ಹಾಂ,
ರಾತ್ರಿ
ಮುಂಜಾನೆ
ರಾತ್ರಿ ಏನಿಟ್ಟು.
ನೆನೆ ಇಟ್ಟಿವ್ರಿ ಸರ, ಬೆಳಗ್ಗೆ ಎದ್ದು ಬಿಟ್ಟಿವ್ರಿ.
ಬಿಟ್ಟಿದ್ದೀವಿ ರೀ.
ಇದನ್ನ ನೆನೆ ಇಟ್ರಿ, ಇದನ್ನ ತಂದು ಇದಕ್ಕೆ ಹಾಕ್ಯಾಸ ಮಿಕ್ಸ್ ಮಾಡಿ ಬಿಟ್ಟಿವಿ ನೋಡಿ ಸರ್.
ಮಿಕ್ಸಿಂಗ್ ಮಾಡಿದ್ರಿ ಪೋಷಕ.
200 ಲೀಟ್ರ್ ನೀರಾಗ್ರಿ ಸರ್. ಬಂದೈತೆ ಸರ್.
ಬಂದೈತೆ ರೀ.
ಸೊ ಬೇರೆ
ಮತ್ತು ಗಣಿಕು ಚೇಂಜ್ ಆಗೈತೆ ಸರ್.
ಗಣಿಕು ಚೇಂಜ್ ಆಗೈತ್ರಿ.
ಈಗ ನಿಮಗೆ ಎಲಿ ಒಳಗೆಲ್ಲ ಹೆಂಗೆ ಚೇಂಜ್ ಆಗೈತ್ರಿ?
ಎಲ್ಲಿಯೂ ಚೇಂಜ್ ಆಗೈತೆ ರೀ.
ಇವು ಒಂದು ಸ್ವಲ್ಪ ಎಲಿನೂ ಚೇಂಜ್ ಆಗೈತೆ ಸರ್. ಎಲಿ ಅಗಲ ಆಗ್ಯಾವ್ರಿ ಸರ್.
ಎಲ್ಲಿ 4 ಪಟ್ಟು ಎಲ್ಲಿ ಆಗ ಗ್ರೀನೆಸ್ ಆಗೈತೆ ರೀ.
ಹ್ಞೂ,
ಹಾಂ ರೀ.
ಪ್ಲಸ್ ಗಣಿಕೆಗೂ ಚೇಂಜ್ ಆಗೈತೆ ಸರ್.
ಗಣಿಕೆ ಒಳಗೆ ಏನು ಚೇಂಜ್ ಆಗೈತೆ ಸರ್?
ಉದ್ದ ಆಗೈತ್ರಿ ಸರ್ ಗಣಿಕೆ,
ಒಂದು ಸ್ವಲ್ಪ ಉದ್ದ ಅನಿಸೈತ್ರಿ ಸರ್. ಹಂಗೆ ಹೇಳ್ಕೊ ಹಂಗಿಲ್ರಿ, ಆದ್ರೂ ಒಂದು ಸ್ವಲ್ಪ ಉದ್ದ ಅನಿಸೈತ್ರಿ.
ಕಬ್ಬು.
ಉದ್ದ ಬರತೈತ್ರಿ,
ಸೊ ನಿಮಗೆ ಗಣಿಕೆ ಒಳಗೂ ಉದ್ದಾಗೈತಿ.
ಉದ್ದಾಗೈತಿ.
ಸ್ವಲ್ಪ ರೀ, ಭಾಳ ಇಲ್ರಿ, ಸ್ವಲ್ಪ ಮಾತ್ರ ಉದ್ದ ಐತಿ.
ಓಕೆ. ಸೊ ಇದರಿಂದ ನೀವು ಇಲ್ಲಿ ಆಜು ಬಾಜು ರೈತರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಈಗ ಕರ್ಕೊಂಬಂದ ತೋರಿಸ್ರಿ ಸರ.
ತೋರಿಸಿ ಹಿಂಗಂತೂ ಆಗೈತಪ್ಪ ನಮ್ಮ ಹೊಲದಾಗ ಹಿಂಗಿತ್ತು, ಹಿಂಗಾಗೈತಿ, ಚಲೋ ಆಗೈತಿ, ಇದನ್ನ ಯೂಸ್ ಮಾಡ್ರಪ್ಪ ಅಂತ ಹೇಳ್ತೀನಿ ಸರ್.
ಚಲೋ ಬಂದೈತಿ ರಿಸಲ್ಟು ಹೇಳ್ತೀವಿ ರೀ.
ಸೊ ಕಾಸ್ಟ್ ಸರ್, ಈಗ ಬೇರೆ ಈಗ ಗೊಬ್ಬರ ಗಿಬ್ಬರ ನೀವು ತೊಗೊಳಕ್ ಹೋದ್ರಿ ಅಂದ್ರೆ ಎಷ್ಟು ಕಾಸ್ಟ್ ಆಕಿತ್ತು? ನಮ್ದು ಈಗ ಎಷ್ಟು ಕಾಸ್ಟ್ ಆಗೈತಿ?
ಇದಕ್ಕೆ ಗೊಬ್ಬರ ಜಾಸ್ತಿ ಆಗಲ್ಲ ಸರ, ಇದಕ್ಕೆ ಕಡಿಮೆ ಆಗಲ್ಲ ಸರ.
ಗೊಬ್ಬರದ ಹೆಚ್ಚು ಬರ್ತೈತೆ ರೀ.
ಕಡಿಮೆ ಅಂದ್ರೆ ಎಷ್ಟು? ಈಗ ಗೊಬ್ಬರ ಆದ್ರೆ ಎಷ್ಟು ಹಾಕ್ತಿದ್ರಿ ಸರ್ ನೀವು?
ಈಗ ಇವು ಎರಡೂ ಕೂಡಿ 1500 ರೂಪಾಯಿ ಕೊಟ್ಟು ನೋಡಿ ಸರ್.
ಸೊ ಗೊಬ್ಬರ ಆದ್ರೆ ಎಷ್ಟು ಹಾಕ್ತಿದ್ರಿ ಸರ್?
ಗೊಬ್ಬರ ಆದ್ರೆ ಒಂದು 2,000-2,500 ರೂಪಾಯಿ ಆಕೈತೆ ಸರ್.
ಸೊ ಅಂದ್ರೆ ನಿಮ್ದು 1,000 ಉಳಿತಾಯ ಆಗೈತಿ.
2,500 ರೂಪಾಯಿ.
ಹಾಂ, 1,000 ರೂಪಾಯಿ ಉಳ್ದಂಗೆ ರೀ ಸರ್.
ಹಾಂ,
ಹಾಂ ಸರ್.
ಇದೇ ರೀತಿ ಒಟ್ಟು ಯೂಸ್ ಮಾಡಿ ಸರ್, ನಿಮಗೂ ಒಂದು ಒಳ್ಳೆ ಸರ್ವಿಸ್ ಕೊಡೋನು.
ಮತ್ತು ನಮಗೆ ಏನು ರೀ ರಿಸಲ್ಟ್ ಬಂದೈತಲ್ಲ ಸರ, ಅದ ಹೆಚ್ಚಿನ ಖುಷಿ ಆಗೈತೆ ಸರ್, ಮತ್ತೇನಿಲ್ಲ ಸರ್.
ರಿಸಲ್ಟ್ ಮಾತ್ರ ಚಲೋ ಬಂದೈತಿ.
ಹಾಂ.
ಕಬ್ಬು ದಮ್ ಹಾಕೋತ ಹೊಂಟೈತ್ರಿ.
ಇದರಿಂದ ನೀವು Urvi Life management company ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಹ್ಞೂ ರೀ. ಏನಿಲ್ಲ ಸರ, ಇಂಥ ಹಿಂಗೆ ಪ್ರಾಡಕ್ಟ್ ರೈತರಿಗೆ ಅನುಕೂಲ ಆಗೋಂಗೆ ಕರೆಕ್ಟಾಗಿ ಕೊಟ್ಕೊಂತ ಹೋದ್ರೆ ಯೂಸ್ ಮಾಡ್ಕೊಂಡು ರೈತರ ಮುಂದೆ ಬರ್ತಾರೆ ಅನ್ನೋದು ಒಂದು ನಂಬಿಕೆ ಐತೆ sir.
Okay sir, okay.